ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ವಿಶ್ವಕಪ್ ಹಿಡಿಯುವ ಬದಲಾಗಿ ಕಪ್ ಗೆದ್ದು ತಂದವರ ಕೈ ಹಿಡಿದ ಮೋದಿ ಫೋಟೋ ವೈರಲ್ ಆಗಿದೆ. ಏನಿದು, ಅದರ ಬಗ್ಗೆ ತಿಳಿಯೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದು ಬೀಗಿರುವ ಭಾರತ ತಂಡ ತವರಿಗೆ ಆಗಮಿಸಿದ್ದು, ವಿಮಾನ ನಿಲ್ದಾಣದಿಂದ ನೇರವಾಗಿ team India ಆಟಗಾರರು ಪ್ರಧಾನಿ ನರೇಂದ್ರ ಮೋದಿಯನ್ನು ಭೇಟಿಯಾಗಿದ್ದಾರೆ. ಬಾರ್ಬಡೋಸ್ನಿಂದ ಗುರುವಾರ ಮುಂಜಾನೆ ದೆಹಲಿಗೆ ಬಂದಿಳಿದ team India ಆಟಗಾರರು ಮತ್ತು ಸಿಬ್ಬಂದಿಗಳು ಹನ್ನೊಂದು ಗಂಟೆಗೆ ನವದೆಹಲಿಯ ಪ್ರವಾಸಕ್ಕೆ ಭೇಟಿಯನ್ನು ನೀಡಿದರು. ಈ ವೇಳೆ ಟೀಮ್ ಇಂಡಿಯಾದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ರಾಹುಲ್ ದ್ರಾವಿಡ್ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿ ಹಿಡಿದು ಮೋದಿ ಜೊತೆ ಫೋಟೋವನ್ನು ಕ್ಲಿಕ್ಕಿಸಿಕೊಂಡರು. ಆದರೆ ಮೋದಿ ಮಾತ್ರ ಟೋ ಟ್ರೋಫಿಯನ್ನು ಮುಟ್ಟದೆ ದ್ರಾವಿಡ್ ಮತ್ತು ರೋಹಿತ್ ಶರ್ಮಾ ಕೈ ಹಿಡಿದಿದ್ದಾರೆ. ಇದೀಗ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಚರ್ಚೆಗೆ ಗ್ರಾಸವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿರುವ team India ಬಾರ್ಬಡೋಸ್ನಿಂದ ನೇರವಾಗಿ ದೆಹಲಿಗೆ ಆಗಮಿಸಿ ಅಲ್ಲಿಂದ ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ಭೇಟಿ ನೀಡಿತು. ಈ ವೇಳೆ ಪ್ರಧಾನಿ ಮೋದಿ team India ಆಟಗಾರರಿಗೆ ಅಭಿನಂದನೆ ತಿಳಿಸಿ ಕೆಲ ಹೊತ್ತು ಕುಶಲೋಪರಿ ನಡೆಸಿದರು. team India ಆಟಗಾರರು ಪ್ರಧಾನಿಯೊಂದಿಗೆ ಟಿ ಟ್ವೆಂಟಿ ವಿಶ್ವಕಪ್ ಫೋಟೋ ಹಿಡಿದು ಕ್ಲಿಕ್ಕಿಸಿಕೊಂಡಿದ್ದಾರೆ. ಇದರ ನಡುವೆ ಭಾರತದ ತಂಡದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ಕೋಚ್ ರಾಹುಲ್ ದ್ರಾವಿಡ್ ಮೋದಿಗೆ ವಿಶ್ವಕಪ್ ಟ್ರೋಫಿ ಹಿಡಿದು ಫೋಟೋ ತೆಗೆಸಿಕೊಂಡರು. ಆದರೆ ಮೋದಿ ಮಾತ್ರ ಟ್ರೋಫಿಯನ್ನು ಮುಟ್ಟದೆ ಟ್ರೋಫಿಯನ್ನು ಟ್ರೋಫಿಯನ್ನು ಮುಟ್ಟದೆ ಹಿಡಿಯದೆ ಕೇವಲ ರೋಹಿತ್ ಶರ್ಮಾ ಮತ್ತು ದ್ರಾವಿಡ್ ಕೈ ಹಿಡಿದಿದ್ದಾರೆ. ಇದೀಗ ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ನಾನಾ ವ್ಯಾಖ್ಯಾನಗಳು ವ್ಯಕ್ತವಾಗುತ್ತಿವೆ. ಪ್ರಧಾನಿ ಮೋದಿ ಅವರು ಯಾಕೆ ಟ್ರೋಫಿಯನ್ನು ಮುಟ್ಟಿಲ್ಲ ಎಂಬ ಚರ್ಚೆ ಶುರುವಾಗಿದೆ. ಫೋಟೋಗೆ ನಾನಾ ವ್ಯಾಖ್ಯಾನ. ಕೆಲವರು ಅದನ್ನು ಉತ್ತಮ ಗುಣ ಎಂದು ಕೊಂಡಾಡಿದ್ದು, ಪ್ರಶಸ್ತಿ ಗೆಲ್ಲಲು ಶ್ರಮಿಸಿದವರ ಕಠಿಣ ಪರಿಶ್ರಮವನ್ನು ಗುರುತಿಸುವ ಕೆಲಸ ಮಾಡಿದ್ದಾರೆ ಎಂದಿದ್ದಾರೆ. ಕಪ್ ಕಪ್ ಅವರೇ ಹಿಡಿಯಲು ಬದಲು ನಾಯಕ ಮತ್ತು ಕೋಚ್ ಕೈ ಹಿಡಿದ ಕೈ ಹಿಡಿದು ಅವರ ಕೈಯಲ್ಲಿ ಕಪ್ ಹಿಡಿಸಿದ್ದಾರೆ. ಇನ್ನು ಕೆಲವರು ಮೋದಿ ಮೋದಿ ಕಪ್ ಎತ್ತಿಕೊಳ್ಳ ಮೋದಿ ಕಪ್ ಹಿಡಿಯುವ ಬದಲಾಗಿ ಆ ಕಪ್ ಗೆದ್ದು ತಂದವರ ಕೈ ಹಿಡಿದಿದ್ದಾರೆ ಎಂದು ವ್ಯಾಖ್ಯಾನ ಮಾಡಿದ್ದಾರೆ. ನಿಮ್ಮ ಸೋಲುಗಳಲ್ಲೂ ನಿಮ್ಮ ಸೋಲುಗಳಲ್ಲೂ ನಾವು ನಿಮ್ಮೊಂದಿಗಿದ್ದೇವೆ, ನಿಮ್ಮ ಗೆಲುವಿನಲ್ಲೂ ನಾವು ನಿಮ್ಮೊಂದಿಗಿದ್ದೇವೆ, ನಾವು ಪ್ರತಿ ಸಂತೋಷ ಮತ್ತು ದುಃಖವನ್ನು ಒಟ್ಟಿಗೆ ಹಂಚಿಕೊಳ್ಳುತ್ತೇವೆ ಎನ್ನುವ ಸಂದೇಶವನ್ನು ನೀಡಿದ್ದಾರೆ ಎನ್ನುವ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಮೋದಿಯವರ ಜೊತೆ ಆಟಗಾರರು ಉಪಹಾರ ಸೇವಿಸಿ ನಂತರ ಕೆಲ ಹೊತ್ತು ಮಾತುಕತೆ ನಡೆಸಿ ಈ ವೇಳೆ ಮೋದಿ ವಿಶ್ವಕಪ್ ಹೀರೋಗಳನ್ನು ಸನ್ಮಾನಿಸಿ ಅಭಿನಂದಿಸಿದರು. ಸುಮಾರು ಹದಿನೇಳು ವರ್ಷಗಳ ಬಳಿಕ team India ವಿಶ್ವಕಪ್ ಗೆದ್ದುಕೊಂಡ ರೋಹಿತ್ ಶರ್ಮಾ ಮತ್ತು ತಂಡದ ಗೆಲುವಿಗೆ ಪ್ರಧಾನಿ ಕೊಂಡಾಡಿದರು. ವಿಶ್ವಕಪ್ಪನ್ನು ಗೆದ್ದು ಕೂಡ ಈಗ ಇಂಡಿಯಾಗೆ ದೊಡ್ಡ ಹೆಸರನ್ನು ಕೂಡ ಬಂದಿದೆ. ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ thank you, ಧನ್ಯವಾದಗಳು.